ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನಾವು TETಗೆ ಸಂಬಂಧಪಟ್ಟಂತೆ ಅಧ್ಯಾಯವಾರು ಸಂಭವನೀಯ ಪ್ರಶ್ನೋತ್ತರಗಳ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಇತಿಹಾಸ ವಿಭಾಗದ ಎರಡನೇ ಅಧ್ಯಾಯವಾದಂತಹ ಭರತ ವರ್ಷ, ಭಾರತದ ಪ್ರಾಕೃತಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸ ಕಾಲ ಎಂಬ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಅತಿ ಸಂಭವನೀಯ ಪ್ರಶ್ನೋತ್ತರಗಳ ಬಗ್ಗೆ ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಾರತವು ಒಂದು ಡ್ಯಾಶ್. ಆಪ್ಷನ್ ಎ ದ್ವೀಪ, ಆಪ್ಷನ್ ಬಿ ಪರ್ಯಾಯ ದ್ವೀಪ, ಆಪ್ಷನ್ ಸಿ ಖಂಡ, ಆಪ್ಷನ್ ಡಿ ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಭಾರತವು ಒಂದು ಪರ್ಯಾಯ ದ್ವೀಪವಾಗಿದೆ. ನೋಡ್ರಿ, ಪರ್ಯಾಯ ದ್ವೀಪ ಅಂತಂದ್ರೆ ಮೂರು ಕಡೆ ನೀರಿನಿಂದ ಆವರಿಸಿದ್ದು, ಒಂದು ಕಡೆ ಮಾತ್ರ ಭೂಮಿಯಿಂದ ಆವರಿಸಿರ್ತಕ್ಕಂತಹ ಪ್ರದೇಶವನ್ನು ನಾವು ಪರ್ಯಾಯ ದ್ವೀಪ ಅಂತೇಳಿ ಕರಿತೀವಿ. ಇನ್ನು ದ್ವೀಪ ಅಂತಂದ್ರೆ ಸುತ್ತಲೂ ನೀರು ಇದ್ದು ನಡುವೆ ಭೂಪ್ರದೇಶ ಇರ್ತಕ್ಕಂತಹ ಪ್ರದೇಶವನ್ನು ದ್ವೀಪ ಅಂತ ಹೇಳಿ ಕರಿತೀವಿ. ಹಾಗಾದರೆ ಭಾರತವು ಒಂದು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿರ್ತಕ್ಕಂತಹ ಪರ್ಯಾಯ ದ್ವೀಪವಾಗಿದೆ. ಭಾರತ ಒಂದು ಪರ್ಯಾಯ ದ್ವೀಪ. ಇನ್ನು ಎರಡನೆಯ ಪ್ರಶ್ನೆ, ಭಾರತವು ಎಷ್ಟು ದೇಶಗಳೊಂದಿಗೆ ತನ್ನ ಭೂಗಡಿಯನ್ನು ಹೊಂದಿದೆ? Option A 7, option B 4, option C 3, option D 2. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ, ಭಾರತವು 7 ದೇಶಗಳೊಂದಿಗೆ ಏನು ಮಾಡಿದೆ? ತನ್ನ ಭೂಗಡಿಯನ್ನು ಹೊಂದಿದೆ. ಅವು ಯಾವ್ಯಾವು ಅಂತ ಹೇಳಿದ್ರೆ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ್, ಭೂತಾನ್, ಮಯನ್ಮಾರ್ ಮತ್ತು ಬಾಂಗ್ಲಾದೇಶ. ಈ 7 ದೇಶಗಳೊಂದಿಗೆ ಭಾರತವು ತನ್ನ ಭೂಗಡಿಯನ್ನು ಹಂಚಿಕೊಂಡಿದೆ. ಒಟ್ಟ ಎಷ್ಟು ಕಿಲೋಮೀಟ್ರ್ ಭೂಗಡಿ ಐತಿ ಅಂತ ಹೇಳಿದ್ರೆ 15,200 ಕಿಲೋಮೀಟ್ರು ಈ 7 ದೇಶಗಳೊಂದಿಗೆ ಏನು ಮಾಡಿದೆ? ತನ್ನ ಭೂಗಡಿಯನ್ನು ಭಾರತವು ಹಂಚಿಕೊಂಡಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಇನ್ನು ಮೂರನೆಯ ಪ್ರಶ್ನೆ, ಯಾವ ಕಣಿವೆ ಮಾರ್ಗಗಳ ಮೂಲಕ ಭಾರತದ ಮೇಲೆ ದಾಳಿಗಳು ಸಂಭವಿಸಿವೆ? Option A Bolan, option B Khyber, option C Bolan ಮತ್ತು ಖೈಬರ್, ಆಪ್ಷನ್ ಡಿ ಈ ಮೇಲಿನ ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಬೋಲಾನ್ ಮತ್ತು ಖೈಬರ್ ಕಣಿವೆಗಳ ಮೂಲಕ ಏನಾಗ್ತಿತ್ತು ಅಂತಂತಂದ್ರೆ ಭಾರತದ ಮೇಲೆ ದಾಳಿಗಳು ಸಂಭವಿಸ್ತಾ ಇದ್ವು. ನೋಡ್ರಿ, ವಾಯುವ್ಯ ಮಾರ್ಗದ ಮೂಲಕ, ವಾಯುವ್ಯ ಭಾಗದಲ್ಲಿ ಏನು ಮಾಡ್ತಿದ್ರು ಅಂತಂದ್ರೆ ಬೋಲಾನ್ ಮತ್ತು ಖೈಬರ್ ಕಣಿವೆ ಇದ್ವು. ಆ ವಾಯುವ್ಯ ಭಾಗದಿಂದ ಭಾರತದ ಮೇಲೆ ವಿದೇಶಿಗರು ದಾಳಿಯನ್ನು ಮಾಡ್ತಾ ಇದ್ರು. ನೋಡ್ರಿ, ಉತ್ತರಕ್ಕೆ ಹಿಮಾಲಯ ಪರ್ವತಗಳಿದ್ದು ಅಲ್ಲಿಂದ ಬರೋಕೆ ಸಾಧ್ಯ ಇರಲಿಲ್ಲ, ಯಾಕಂದ್ರೆ ದಾಳಿ ಮಾಡೋಕೆ ಅಲ್ಲಿಂದ ಬರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಇನ್ನು ದಕ್ಷಿಣ ಭಾಗಕ್ಕೆ ಬಂದ್ವಿ ಅಂತಂದ್ರೆ ಅಲ್ಲಿ ಹಿಂದೂ ಮಹಾಸಾಗರ ಇತ್ತು. ಅಲ್ಲಿ ನೀರು ಇರೋದ್ರಿಂದ ಏನಾಗಿತ್ತು ಅಂತಂದ್ರೆ ಅಲ್ಲಿಯೂ ಸಹ ದಾಳಿ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ವಾಯುವ್ಯ ಮಾರ್ಗದಲ್ಲಿ ಏನಾಗಿತ್ತು, ಈ ಒಂದು ಬೋಲಾನ್ ಮತ್ತು ಖೈಬರ್ ಕಣಿವೆಗಳಿದ್ದು ಆ ಕಣಿವೆಗಳ ಮೂಲಕ ಭಾರತದ ಮೇಲೆ ವಿದೇಶಿಗರು ದಾಳಿಯನ್ನು ಮಾಡಿದರು ಅಂತ ನಾವಿಲ್ಲಿ ಹೇಳ್ಬೋದು.
ಇನ್ನು ನಾಲ್ಕನೆಯ ಪ್ರಶ್ನೆ, ಯಾವ ನದಿಯು ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿದೆ? ನೋಡಿರಿ, ಆಪ್ಷನ್ ಎ ನರ್ಮದಾ ನದಿ, ಆಪ್ಷನ್ ಬಿ ತಪತಿ ನದಿ, ಆಪ್ಷನ್ ಸಿ ಸಿಂಧೂ ನದಿ, ಆಪ್ಷನ್ ಡಿ ಗಂಗಾ ನದಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ನರ್ಮದಾ ನದಿ. ನರ್ಮದಾ ನದಿ ಏನು ಮಾಡೈತಿ? ಭಾರತವನ್ನು ಎರಡು ಭಾಗಗಳನ್ನಾಗಿ ಮಾಡಿದೆ. ನೋಡ್ರಿ, ಉತ್ತರಕ್ಕೆ ಏನು ಮಾಡಿದೆ ಅಂತಂತಂದ್ರೆ ಮಾಳ್ವ ಪ್ರಸ್ಥಭೂಮಿಯನ್ನು ನಿರ್ಮಿಸಿದೆ. ದಕ್ಷಿಣಕ್ಕೆ ಏನು ಮಾಡಿದೆ? ದಕ್ಕನ್ ಪ್ರಸ್ಥಭೂಮಿಯನ್ನು ಇದು ನಿರ್ಮಿಸಿದೆ ಅಂತ ಹೇಳಿ ನಾವು ಹೇಳ್ಬೋದು. ಇನ್ನು ಐದನೆಯ ಪ್ರಶ್ನೆ, ಭಾರತದ ಕರಾವಳಿಯ ಉದ್ದ. Option A 6100 kilometre, option B 6000 kilometre, option C 320 kilometre, option D 7000 kilometre. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಭಾರತದ ಕರಾವಳಿ ಉದ್ದ 6100 ಕಿಲೋಮೀಟ್ರ್. ಇದನ್ನು ಈ ಹಿಂದೆ TETಯಲ್ಲಿ ಪ್ರಶ್ನೆಯನ್ನು ಕೇಳಲಾಗಿತ್ತು, ಭಾರತದ ಕರಾವಳಿ ಉದ್ದ ಅಂತ ಹೇಳಿ. ಹಾಗಾಗಿ ಇದು ಪರೀಕ್ಷಾ ದೃಷ್ಟಿಯಿಂದ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೆ ಸರಿಯಾದ ಉತ್ತರ 6100 ಕಿಲೋಮೀಟ್ರ್. ಭಾರತದ ಕರಾವಳಿ ಉದ್ದ ಟೋಟಲ್ ಎಷ್ಟಿದೆ? 6100 ಕಿಲೋಮೀಟ್ರ್ ಇದೆ. ಇದು 320 ಕಿಲೋಮೀಟ್ರ್ ಇದೆಯಲ್ಲ, ಇದು ಕರ್ನಾಟಕದ ಕರಾವಳಿ ಉದ್ದ. ಮುಂದಿನ ಪ್ರಶ್ನೆ, ಪೂರ್ವ ಕರಾವಳಿಯನ್ನು ಡ್ಯಾಶ್ ತೀರ ಎನ್ನುವರು. ಆಪ್ಷನ್ ಎ ಕೋರಮಂಡಲ ತೀರ, ಆಪ್ಷನ್ ಬಿ ಕೊಂಕಣ ತೀರ, ಆಪ್ಷನ್ ಸಿ ಮಲಬಾರ್ ತೀರ, ಆಪ್ಷನ್ ಡಿ ಕೆನರಾ ತೀರ. ನೋಡಿ, ಪೂರ್ವ ಕರಾವಳಿ ತೀರವನ್ನು ಏನಂತ ಕರಿತಿದ್ರು ಅನ್ನೋದಿಲ್ಲಿ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಕೊಂಕಣ ತೀರ. ಪೂರ್ವ ಕರಾವಳಿ ತೀರವನ್ನು ಕೋರಮಂಡಲ ತೀರ ಅಂತ ಹೇಳಿ ಕರಿತಾ ಇದ್ರು. ಅಷ್ಟೇ ಅಲ್ದೇ ಏನೋ ಒಂದು ತೀರ ಅಂತಲೂ ಸಹ ಕರಿತಾ ಇದ್ರು. ಅದು ಯಾವುದು ಅಂತ ಹೇಳಿದ್ರೆ ಉತ್ತರ ಸರ್ಕಾರ ತೀರ ಅಂತಲೂ ಸಹ ಕರಿತಾ ಇದ್ರು. ಉತ್ತರ ಸರ್ಕಾರ ತೀರ ಮತ್ತು ಕೋರಮಂಡಲ ತೀರ ಪೂರ್ವ ಕರಾವಳಿಗೆ ಸಂಬಂಧಪಟ್ಟಿವೆ. ನೋಡ್ರಿ, ಈಗ ಈ ಒಂದು ಕೃಷ್ಣಾ ನದಿ ಮುಖಜ ಭೂಮಿಯಿಂದ ಉತ್ತರಕ್ಕಿರುವ ಭಾಗ ಉತ್ತರ ಸರ್ಕಾರ ತೀರ ಆಗೈತಿ. ಇನ್ನು ಇದರಿಂದ ದಕ್ಷಿಣಕ್ಕಿರುವ ಭಾಗ ಕೋರಮಂಡಲ ತೀರ ಅಂತ ಇಲ್ಲಿ ನಾವು ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಪಶ್ಚಿಮ ಕರಾವಳಿಯನ್ನು ಡ್ಯಾಶ್ ತೀರ ಎಂದು ಕರೆಯುವರು. ಆಪ್ಷನ್ ಎ ಕೋರಮಂಡಲ ತೀರ, ಆಪ್ಷನ್ ಬಿ ಸರ್ಕಾರ ತೀರ, ಆಪ್ಷನ್ ಸಿ ಕೊಂಕಣ ಮತ್ತು ಮಲಬಾರ ತೀರ, ಆಪ್ಷನ್ ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಕೊಂಕಣ ಮತ್ತು ಮಲಬಾರ ತೀರ. ಆಪ್ಷನ್ ಸಿ ಸರಿಯಾದಂಥ ಉತ್ತರ ಆಗುತ್ತಾ. ಪಶ್ಚಿಮ ಕರಾವಳಿಯನ್ನು ಕೊಂಕಣ ಮತ್ತು ಮಲಬಾರ ತೀರಗಳೆಂದು ಸಹ ಕರಿತಾ ಇದ್ರು. ನೋಡ್ರಿ, ಪಶ್ಚಿಮ ಕರಾವಳಿ ಐತಲ್ಲ, ಇದನ್ನು ಇನ್ನೊಂದು ತೀರನೂ ಅಂತ ಹೇಳಿ ಕರಿತಾ ಇದ್ರು. ಅದನ್ನು ಕೆನರಾ ಅಥವಾ ಕರ್ನಾಟಕ ತೀರ, ಕೆನರಾ ಅಥವಾ ಕರ್ನಾಟಕ ತೀರ ಅಂತಲೂ ಸಹ ಕರಿತಾ ಇದ್ರು. ಈ ಕೊಂಕಣ ತೀರ ಗುಜರಾತ್ನಿಂದ ಗೋವಾದವರೆಗೂ ಇತ್ತು. ಗುಜರಾತ್ನಿಂದ ಗೋವಾದವರೆಗೂ ಈ ಒಂದು ಕೊಂಕಣ ತೀರ ಇತ್ತು. ಈ ಕರ್ನಾಟಕ ತೀರ ಗೋವಾದಿಂದ ಇದು ಮಂಗಳೂರವರೆಗೂ ಇತ್ತು. ಇನ್ನು ಮಲಬಾರ್ ತೀರ ಐತಲ್ಲ, ಅದು ಮಂಗಳೂರಿನಿಂದ ಕನ್ಯಾಕುಮಾರಿವರೆಗೂ ಸಹ ಇದು ತೀರ ಇತ್ತು ಅಂತ ಇಲ್ಲಿ ನಾವು ಹೇಳ್ಬೋದು. ಮುಂದಿನ ಪ್ರಶ್ನೆ, ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಕಾಲ ಎನ್ನುವರು. ಆಪ್ಷನ್ ಎ ಪ್ರಾಗೈತಿಹಾಸ ಕಾಲ, ಆಪ್ಷನ್ ಬಿ ಪೂರ್ವಭಾವಿ ಇತಿಹಾಸ ಕಾಲ, ಆಪ್ಷನ್ ಸಿ ಇತಿಹಾಸ ಕಾಲ, ಆಪ್ಷನ್ ಡಿ ಆಧುನಿಕ ಇತಿಹಾಸ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಪ್ರಾಗೈತಿಹಾಸ ಕಾಲ. ನೋಡ್ರಿ, ಅಕ್ಷರಗಳ ಪರಿಚಯವೇ ಇಲ್ಲದ ಕಾಲಘಟ್ಟ ಅಂದ್ರೆ ಇಲ್ಲಿ ಯಾವುದೇ ಬರವಣಿಗೆ ಇರಲಿಲ್ಲ ಅಂತ ನಾವಿಲ್ಲಿ ಹೇಳ್ಬೋದು. ಅಕ್ಷರಗಳ ಪರಿಚಯವೇ ಇರಲಿಲ್ಲ ಇಲ್ಲಿ. ಅಂತಹ ಕಾಲ ಯಾವುದು ಅಂತಂದ್ರೆ ಪ್ರಾಗೈತಿಹಾಸ ಕಾಲ. ಇನ್ನು ಮುಂದಿನ ಪ್ರಶ್ನೆ, ಶಿಲಾಯುಗಗಳು ಈ ಕಾಲಕ್ಕೆ ಸೇರಿವೆ. ಆಪ್ಷನ್ ಎ ಪೂರ್ವಭಾವಿ ಇತಿಹಾಸ ಕಾಲ, ಆಪ್ಷನ್ ಬಿ ಪ್ರಾಗೈತಿಹಾಸ ಕಾಲ, ಆಪ್ಷನ್ ಸಿ ಇತಿಹಾಸ ಕಾಲ, ಆಪ್ಷನ್ ಡಿ ಯಾವುದು ಅಲ್ಲ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಪ್ರಾಗೈತಿಹಾಸ ಕಾಲ. ನೋಡ್ರಿ, ಶಿಲಾಯುಗದೊಳಗೆ ನೋಡ್ರಿ ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಅಂತ ಹೇಳಿ ಅದರ ಪ್ರಕಾರಗಳು ಬರ್ತವೆ. ಅದರಲ್ಲಿ ನಾವು ಯಾವುದೇ ರೀತಿಯ ಬರವಣಿಗೆಗಳು ನಮಗೆ ಕಂಡು ಬಂದಿಲ್ಲ. ಹಾಗಾಗಿ ಶಿಲಾಯುಗಗಳು ಪ್ರಾಗೈತಿಹಾಸ ಕಾಲಕ್ಕೆ ಸಂಬಂಧಪಟ್ಟವು. ಈ ಶಿಲಾಯುಗದ ಬಗ್ಗೆ ನಮಗೇನಾದರೂ ಆಧಾರಗಳು ದೊರಕಿದೆ? ಇಲ್ಲ. ಹಾಗಾಗಿ ಬರವಣಿಗೆಯ ಆಧಾರಗಳು ನಮ್ಗೆ ದೊರಕಿಲ್ಲ. ಅದರ ಬದಲಿಯಾಗಿ ನಮ್ಗೆ ಕೊಡಲಿಗಳು, ಆಮೇಲೆ ಕಲ್ಲಿನ ಉಪಕರಣಗಳನ್ನು ಬಳಸಿದ್ರು. ಈ ರೀತಿಯ ಕುರುಹುಗಳು ದೊರಕಿದ್ದಾವೆ. ಆದರೆ ಬರವಣಿಗೆಯ ಯಾವುದೇ ಆಧಾರಗಳು ನಮ್ಗೆ ದೊರಕಿಲ್ಲ. ಅಂದ್ರೆ ಅಕ್ಷರದ ಪರಿಚಯ ಆ ಕಾಲಘಟ್ಟದಲ್ಲಿ ಇರಲಿಲ್ಲ ಅನ್ನೋದನ್ನು ನಾವು ನೋಡ್ಬೋದು. ಹಾಗಾಗಿ ಶಿಲಾಯುಗಗಳು ಪ್ರಾಗೈತಿಹಾಸ ಕಾಲಕ್ಕೆ ಸೇರಿವೆ. ಈ ಒಂದು ಪ್ರಾಗೈತಿಹಾಸ ಕಾಲದ ಪಿತಾಮಹ ಅಂತೇಳಿ ನಾವು ಬ್ರೂಸ್ ಪುಟ್ಟರನ್ನು ಕರಿತೀವಿ. ಪ್ರಾಗೈತಿಹಾಸ ಕಾಲದ ಪಿತಾಮಹ ಯಾರು? ಬ್ರೂಸ್ ಪುಟ್ ಅಂತ ಹೇಳಿ ಇಲ್ಲಿ ನಾವು ನೋಡ್ಬೋದು. ಇನ್ನು ಎಂಟನೆಯ ಪ್ರಶ್ನೆ, ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಡ್ಯಾಶ್ ಕಾಲ ಎಂದು ಕರೆಯಲಾಗುವುದು. ಆಪ್ಷನ್ ಎ ಪೂರ್ವಭಾವಿ ಇತಿಹಾಸ ಕಾಲ, ಆಪ್ಷನ್ ಬಿ ಇತಿಹಾಸ ಕಾಲ, ಆಪ್ಷನ್ ಸಿ ಹಳೆ ಶಿಲಾಯುಗ, ಆಪ್ಷನ್ ಡಿ ಮಧ್ಯ ಶಿಲಾಯುಗ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂತ ಹೇಳಿದ್ರೆ ಪೂರ್ವಭಾವಿ ಇತಿಹಾಸ ಕಾಲ. ಪೂರ್ವಭಾವಿ ಇತಿಹಾಸ ಕಾಲ ಅಂತಂದ್ರೆ ಇಲ್ಲಿ ಅಕ್ಷರಗಳ ತಿಳುವಳಿಕೆ ಇತ್ತು, ಆದ್ರೆ ಅವನ್ನ ಈ ಓದಕ್ಕೆ ನಮ್ಗೆ ಸಾಧ್ಯ ಆಗಿಲ್ಲ. ಅಂತಹ ಕಾಲ ಯಾವುದು ಅಂತಂದ್ರೆ ಪೂರ್ವಭಾವಿ ಇತಿಹಾಸ ಕಾಲ ಅಂತ ನಾವಿಲ್ಲಿ ಹೇಳ್ಬೋದು. ಇನ್ನು ಒಂಬತ್ತನೆಯ ಪ್ರಶ್ನೆ, ಹರಪ್ಪ ನಾಗರಿಕತೆಯ ಕಾಲ ಈ ಕಾಲಘಟ್ಟಕ್ಕೆ ಸೇರಿದೆ. ಆಪ್ಷನ್ ಎ ಪೂರ್ವಭಾವಿ ಇತಿಹಾಸ ಕಾಲ, ಆಪ್ಷನ್ ಬಿ ಇತಿಹಾಸ ಕಾಲ, ಆಪ್ಷನ್ ಸಿ ಹಳೆ ಶಿಲಾಯುಗ, ಆಪ್ಷನ್ ಡಿ ನವಶಿಲಾಯುಗ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಪೂರ್ವಭಾವಿ ಇತಿಹಾಸ ಕಾಲ. ಹರಪ್ಪ ನಾಗರಿಕತೆಯ ಕಾಲ ಪೂರ್ವಭಾವಿ ಇತಿಹಾಸ ಕಾಲ ಅಂದ್ರೆ ಇಲ್ಲಿ ಅಕ್ಷರಗಳ ತಿಳುವಳಿಕೆ ಇತ್ತು, ಆದ್ರೆ ಅವುಗಳನ್ನು ಇಂದು ನಮ್ಗೆ ಓದಕ್ಕೆ ಸಾಧ್ಯ ಆಗಿಲ್ಲ. ಅಂತಹ ಕಾಲಘಟ್ಟ ಹರಪ್ಪ ನಾಗರಿಕತೆಯ ಕಾಲಘಟ್ಟ ಅಂತ ನಾವಿಲ್ಲಿ ನೋಡ್ಬೋದು.
ಇನ್ನು ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯ ಇರುವುದು ಮತ್ತು ಆ ಅಕ್ಷರಗಳನ್ನು ಇಂದು ಓದಲಾಗುವುದು ಆ ಕಾಲವನ್ನು ಡ್ಯಾಶ್ ಕಾಲ ಅಂತೇಳಿ ಎನ್ನುವರು. ಇನ್ನು ಆಪ್ಷನ್ ಎ ಪೂರ್ವಭಾವಿ ಇತಿಹಾಸ ಕಾಲ, ಆಪ್ಷನ್ ಬಿ ಇತಿಹಾಸ ಕಾಲ, ಆಪ್ಷನ್ ಸಿ ಹಳೆ ಶಿಲಾಯುಗ, ಆಪ್ಷನ್ ಡಿ ಮಧ್ಯ ಶಿಲಾಯುಗ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂತಂದ್ರೆ ಇದಕ್ಕೆ ಇತಿಹಾಸ ಕಾಲ ಎನ್ನುವುದು ಏನು ಅಂತಂತಂದ್ರೆ ಸರಿಯಾದಂಥ ಉತ್ತರ. ಅಂದ್ರೆ ಅಕ್ಷರಗಳ ಪರಿಚಯ ಇರ್ತೈತಿ ಮತ್ತು ನಮಗೆ ಅವುಗಳನ್ನು ಓದೋಕ್ಕೂ ಸಾಧ್ಯ ಆಗೈತಿ. ಅಂಥ ಕಾಲವನ್ನು ನಾವು ಏನಂತ ಕರಿತೀವಿ? ಇತಿಹಾಸ ಕಾಲ. ನೋಡ್ರಿ, ಈಗ ಅಶೋಕನ ಶಾಸನಗಳನ್ನು ಓದಲು ಸಾಧ್ಯವಾಗೈತಿ. ಹಾಗಾದ್ರೆ ಅಶೋಕನ ಆಳ್ವಿಕೆಯ ಕಾಲ ನಮ್ಗೆ ಇತಿಹಾಸ ಕಾಲ ಅಂಥೇಳಿ ನಾವು ಕರಿತೀವಿ. ಇನ್ನು ಮುಂದಿನ ಪ್ರಶ್ನೆ, ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ವಿಕಾಸ ಹೊಂದಿದ ಜೀವಿಗಳು. ಆಪ್ಷನ್ ಎ ಏಕಕೋಶ ಜೀವಿಗಳು, ಆಪ್ಷನ್ ಬಿ ಮೀನುಗಳು, ಆಪ್ಷನ್ ಸಿ ಕೀಟಗಳು, ಆಪ್ಷನ್ ಡಿ ಉಭಯವಾಸಿಗಳು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಏಕಕೋಶ ಜೀವಿಗಳು. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಏಕಕೋಶ ಜೀವಿಗಳು, ಆಮೇಲೆ ಮೃದ್ವಂಗಿಗಳು, ಮೀನುಗಳು, ಕೀಟಗಳು, ಉಭಯವಾಸಿಗಳು ನಂತರ ಬಂದಂಥದ್ದು. ಮೊದಲು ವಿಕಾಸ ಹೊಂದಿದ್ವು ಯಾವುವು ಅಂತ ಹೇಳಿದ್ರೆ ಅದು ಏಕಕೋಶ ಜೀವಿಗಳು. ಇನ್ನು 12ನೇ ಪ್ರಶ್ನೆ, ಆಧುನಿಕ ಮಾನವರ ದೈಹಿಕ ರಚನೆ ಹೊಂದಿದ ಮಾನವರು ಮೊದಲು ಡ್ಯಾಶ್ ಪ್ರದೇಶದಲ್ಲಿ ಕಾಣಿಸಿಕೊಂಡರು. Option A America, option B Dakshina America, option C Uttara America, option D Dakshina Africa. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ದಕ್ಷಿಣ ಆಫ್ರಿಕಾ ಏನು ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ. ಆಧುನಿಕ ಮಾನವರ ದೈಹಿಕ ರಚನೆ ಹೊಂದಿದಂಥ ಮಾನವರು ಮೊದಲು ಎಲ್ಲಿ ಕಾಣಿಸ್ಕೊಂಡ್ರು? ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಂಡ್ರು. ಇನ್ನು 13ನೆಯ ಪ್ರಶ್ನೆ, ಬೆಂಕಿ ಮತ್ತು ಬೂದಿಯ ಕುರುಹುಗಳನ್ನು ಡ್ಯಾಶ್ ಗವಿಗಳಲ್ಲಿ ಕಾಣಬಹುದು. Option A Kurnool, option B Madhya Pradesh, option C Karnataka, option D Uttar Pradesh. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಕರ್ನೂಲ್ನಲ್ಲಿ ನಾವು ಬೂದಿಯ ಕುರುಹುಗಳನ್ನು ನಾವು ನೋಡಬಹುದು. ಇನ್ನು 14ನೆಯ ಪ್ರಶ್ನೆ, ಮಧ್ಯಶಿಲಾಯುಗದ ಆಯುಧಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಆಪ್ಷನ್ ಎ ಸೂಕ್ಷ್ಮ ಶಿಲಾಯುಧಗಳು, ಆಪ್ಷನ್ ಬಿ ದೊಡ್ಡ ಶಿಲಾಯುಧಗಳು, ಆಪ್ಷನ್ ಸಿ ಬೃಹತ್ ಶಿಲಾಯುಧಗಳು, ಆಪ್ಷನ್ ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದರೆ ಸೂಕ್ಷ್ಮ ಶಿಲಾಯುಧಗಳು. ನೋಡಿರಿ, ಮಧ್ಯ ಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಂತಲೂ ಸಹ ಕರೀತಾರೆ. ಈ ಒಂದು ಸೂಕ್ಷ್ಮ ಶಿಲಾಯುಧಗಳಂತ ಯಾಕೆ ಕರೆದ್ರು ಅಂತಂದ್ರೆ ಈ ಒಂದು ಹಳೆ ಶಿಲಾಯುಗದಲ್ಲಿ ಏನು ಮಾಡಿದ್ರು, ದೊಡ್ಡ ದೊಡ್ಡ ಉಪಕರಣಗಳನ್ನು, ಕಲ್ಲಿನ ಉಪಕರಣಗಳನ್ನ ಬಳಸಿದ್ರು. ಆದರೆ ಮಧ್ಯ ಶಿಲಾಯುಗದೊಳಗೆ ಏನು ಮಾಡಿದ್ರು ಅಂತಂದ್ರೆ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲಿಗೆ ಕೌಶಲ್ಯ ಭರಿತವಾದಂಥ ಕಿರು ಅಂದರೆ ಸಣ್ಣ ಶಿಲಾಯುಧಗಳನ್ನು ಬಳಸಲಾರಂಭಿಸಿದ್ರು. ಆ ಕಾಲವನ್ನು ನಾವು ಏನಂತ ಕರಿತೀವಿ? ಆ ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕರಿತೀವಿ. ಆ ಬಳಸಿದಂಥ ಸಣ್ಣ ಸಣ್ಣ ಉಪಕರಣಗಳನ್ನು ಸೂಕ್ಷ್ಮ ಶಿಲಾಯುಧಗಳು ಅಂತ ಹೇಳಿ ನಾವಿಲ್ಲಿ ಕರಿತೀವಿ. ಇನ್ನು 15ನೇ ಪ್ರಶ್ನೆ, ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಡ್ಯಾಶ್ ನೆಲೆಯಲ್ಲಿ ಕಂಡುಬಂದಿದೆ. Option A Mehrgarh, option B Burzahom, option C Kashmir, option D Punjab. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದ್ರೆ ಮೆಹರ್ಗರ್. ಇಲ್ಲಿ ನಾವು ಆರಂಭಿಕ ಕೃಷಿ ಮಾಡಿದ್ರು ಅನ್ನೋದನ್ನು ಆರಂಭಿಕ ಕುರುಹುಗಳನ್ನು ಇಲ್ಲಿ ಮೆಹರ್ಗರ್ನಲ್ಲಿ ನಾವು ಕಾಣ್ಬೋದು. ಇನ್ನು ಬುರ್ಜ್ ಹೋಮ್ನಲ್ಲಿ ಮನುಷ್ಯರು ಅಥವಾ ಮಾನವರು ಈ ಒಂದು ಗವಿಗಳನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡಿದ್ರು ಅನ್ನೋ ಒಂದು ಕುರುಹು ಎಲ್ಲಿ ದೊರಕೈತಿ ಅಂತಂದ್ರೆ ಕಾಶ್ಮೀರದ ಬರ್ಜ್ ಹೋಮ್ನಲ್ಲಿ ನಮಗೆ ದೊರಕಿದೆ. ಈ ಇಷ್ಟು ಪ್ರಶ್ನೋತ್ತರಗಳು ಏನು ಅಂತಂದ್ರೆ ನಿಮಗೆ TETಗೆ ಸಂಬಂಧಪಟ್ಟಂಥ ಅತಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂತ ನಾವಿಲ್ಲಿ ಹೇಳ್ಬೋದು. ಇದರಲ್ಲಿ 1 ಮಾರ್ಕ್ಸ್ ಅಂತ ಫಿಕ್ಸ್ ಇರುತ್ತೆ. ಹಾಗಾಗಿ ಎಲ್ಲರೂ ಚೆನ್ನಾಗಿ ಅಧ್ಯಯನ ಮಾಡಿ ಅಂತ ನಾನು ಇಲ್ಲಿ ಹೇಳ್ತೀನಿ. ಇಲ್ಲಿವರೆಗೂ ಈ ಒಂದು ತರಗತಿಯನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.